Renukaswamy ಕೊಲೆ ಕೇಸ್ನಲ್ಲಿ ಪೊಲೀಸರು ತನಿಖೆ ತೀವ್ರಗೊಳಿಸಿದ್ದಾರೆ. ಇದರ ನಡುವೆ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿರುವ ಕೆಲ ಆರೋಪಿಗಳ ಕಥೆಯನ್ನ ಕೇಳ್ತಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಈ ಮಧ್ಯೆ ಮರ್ಡರ್ಗೂ ರೀಲ್ಸ್ಗೂ ಪರೋಕ್ಷ ಲಿಂಕ್ ಇದೆಯಾ ಅನ್ನೋ ಚರ್ಚೆ ಶುರುವಾಗಿದೆ. ಅಸಲಿಗೆ ಇಡೀ ಪ್ರಕರಣದ ಮೂಲ ಇದೇ ರೀಲ್ಸ್ ರಾಧಾ ಅಂತ. ರೀಲ್ಸ್ಗಳಿಗೆ ಫೇಮಸ್ ಆಗಿದ್ದ ನಟಿ ಪವಿತ್ರ ಗೌಡಗೆ ಲೈಕ್ಸ್, ಭರ್ಜರಿ ಕಮೆಂಟ್ಗಳ ಮಳೆಯೇ ಆಗ್ತಿತ್ತು. ಈ ವಿಪರೀತ ಮಳೆಯೇ ಇವತ್ತು ಪ್ರವಾಹಕ್ಕೆ ಕಾರಣವಾಗಿದೆ. ಚಂದನವನದಲ್ಲಿ ಕಣ್ಣು ಮಿಟುಕಿಸಿ ಮರೆಯಾಗಿದ್ದ Pavithra Gowda ಬಳಿಕ ರೀಲ್ಸ್ ಮೂಲಕವೇ ಜನರಿಗೆ ಪರಿಚಯ. ಸದ್ಯ Renukaswamy ಮರ್ಡರ್ಗೂ ಈ ರೀಲ್ಸ್ಗೂ ಪರೋಕ್ಷ ಲಿಂಕ್ ಇದೆ ಅನ್ನೋ ಚರ್ಚೆ ಇದೆ. ಕಾಲಿಗೊಂದು ಕೈಗೊಂದು ಅಂತ ಕೆಲಸದಾಳು ಹೀಗೆ ಬರಿಗೈಯಲ್ಲಿದ್ದ Pavithra Gowda ಇನ್ಸ್ಟಾದಲ್ಲಿ ಸಿಕ್ಕಾಪಟ್ಟೆ ಒಂದಿಲ್ಲೊಂದು ರೀಲ್ಸ್ಗಳ ಮೂಲಕ talk of the social media ಆಗಿದ್ರು. Darshan ಜೊತೆಗೆ ಹೆಸರು ಕೇಳಿ ಬಂದ ಮೇಲಂತೂ ಸಾವಿರಾರು ಅಭಿಮಾನಿಗಳು ಫಾಲೋವರ್ಸ್ ಇದ್ರು. ತರಾವರಿ ರೀಲ್ಸ್ಗಳಿಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡ್ತಿದ್ರು. ಆದ್ರೆ ಕಮೆಂಟ್ ಹೆಣ ಹಾಕ್ಸುತ್ತೆ ಅಂದ್ರೆ ಇಂದಿಗೂ ನಂಬಲು ಅಸಾಧ್ಯವಲ್ವಾ? ಸೋಷಿಯಲ್ ಮೀಡಿಯಾ ಅಂದಮೇಲೆ ಕಮೆಂಟ್ಗಳು ಸಹಜ. ಹಾಗೆ ಪವಿತ್ರ ರೀಲ್ಸ್ಗೂ ಹಲವರಿಂದ ನೆಗೆಟಿವ್ ಹಾಗೂ ಪಾಸಿಟಿವ್ ಕಮೆಂಟ್ಗಳ ಸುರಿಮಳೆ ಆಗ್ತಿತ್ತು. ಈ ರೀಲ್ಸ್ಗೆ ಹಾಕಿದ್ದ ಕಮೆಂಟ್ನಿಂದಲೇ ರೇಣುಕಾ ಸ್ವಾಮಿಗೆ ಕಂಟಕ ಸುತ್ತಕೊಂಡಿತ್ತು. Renukaswamy ಫೇಕ್ ಅಕೌಂಟ್ ಮೂಲಕ ಕಮೆಂಟ್ ಮಾಡ್ತಿದ್ದ ಅನ್ನೋ ಆರೋಪ ಕೂಡ ಇದೆ. ಅಶ್ಲೀಲವಾಗಿ ಕಮೆಂಟ್ ಮಾಡ್ತಿದ್ದ ಅಂತ ಹೇಳಲಾಗ್ತಿದೆ. ಇದೇ ಸ್ಕ್ರೀನ್ ಶಾಟ್ಗಳನ್ನ Pavithra Gowda ಪವನ್ಗೆ ನೀಡಿದ್ರಂತೆ. ಇದಾದ ಮೇಲೆ Renukaswamy ಕಿಡ್ನಾಪ್ ಸ್ಕೆಚ್ ಆಗಿದ್ದು, ಬಳಿಕ ಭೀಕರ ಹತ್ಯೆಯಲ್ಲಿ ಅಂತ್ಯ ಆಗಿದ್ದು. ಇನ್ಸ್ಟಾದಲ್ಲಿ ಹಾಕಿದ ಮೆಸೇಜ್ನಿಂದಲೇ ಸಮಸ್ಯೆಗೆ ಸಿಲುಕಿ ಹೀಗೆ ಅನಾಥವಾಗಿ ಹೆಣವಾಗಿದ್ದ Renukaswamy ಸದ್ಯ Pavithra Gowda ಅರೆಸ್ಟ್ ಆದ ಮೇಲೂ ಆಕೆಯ ರೀಲ್ಸ್ ಹುಡುಕುವವರ ಸಂಖ್ಯೆ ವಿಪರೀತ ಏರಿಕೆಯಾಗಿದೆ. ಒಟ್ಟಾರೆ ಸಾಮಾಜಿಕ ಜಾಲತಾಣದಲ್ಲಿ ಇದ್ಮೇಲೆ ಇದೆಲ್ಲ ಸರ್ವೇ ಸಾಮಾನ್ಯ. ನೆಗೆಟಿವ್ ಕಮೆಂಟ್ಸ್ಗಳನ್ನು ಎದುರಿಸಲಾಗದಿದ್ರೆ ಈ ಸಹವಾಸವಾದರೂ ಯಾಕೆ ಅನ್ನೋದು ಹಲವರ ಪ್ರಶ್ನೆ.